ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು 9ನೇ ತರಗತಿಯ ಮೊದಲ ಅಧ್ಯಾಯದಲ್ಲಿ ಈ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಬರುವಂತಹ ಸಂಭವನೀಯ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ನಿಮಗೆಲ್ಲರಿಗೂ ಗೊತ್ತಿದೆ ವಿದ್ಯಾರ್ಥಿಗಳೇ, ಮೊದಲ ಅಧ್ಯಾಯ 9ನೇ ತರಗತಿದಾಗಿರುತ್ತೆ, ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ದೈಹಿಕ ಶಿಕ್ಷಣದ ಬೆಳವಣಿಗೆ. ಈ ಒಂದು ಅಧ್ಯಾಯದಲ್ಲಿ ಯಾವ ಯಾವ ಪ್ರಶ್ನೆಗಳನ್ನು ಕೇಳಬಹುದು, ಅದಕ್ಕೆ ಏನೇನು ಉತ್ತರ ಇದೆ ಅನ್ನೋದನ್ನು ಈ ಒಂದು ಸೆಷನಲ್ಲಿ ತಿಳ್ಕೊಳ್ಳೋಣ. ಶ್ರೀ KP Singh ಸಮಿತಿಯು ದೈಹಿಕ ಶಿಕ್ಷಣವು ಕಲಿಕಾ ಪ್ರಕ್ರಿಯೆಯ ಡ್ಯಾಶ್ ಎಂದು ಹೇಳಿತು ಅಂತ ಇದೆ. ಅಲ್ಲಿ ಅವಿಭಾಜ್ಯ ಅಂತ ಉತ್ತರವನ್ನು ಬರೆದಿದ್ದೀರಿ. ಒಂದು ವೇಳೆ ದೈಹಿಕ ಶಿಕ್ಷಣವು ಕಲಿಕಾ ಪ್ರಕ್ರಿಯೆಯ ಅವಿಭಾಜ್ಯ ಅಂಗ ಅಂತ ಡ್ಯಾಶ್ ಸಮಿತಿ ಹೇಳಿತು, ಶಿಫಾರಸು ಮಾಡಿತು ಅಂತ ಕೇಳಿದರೆ ನೀವು ಶ್ರೀ KP Singh Dev ಅಂತ ಬರೀತೀರಿ. ಮೂರನೇ ಪ್ರಶ್ನೆ, ಡಾಕ್ಟರ್ ರಾಧಾಕೃಷ್ಣನ್ ಆಯೋಗವನ್ನು ಡ್ಯಾಶ್ ರಲ್ಲಿ ನೇಮಿಸಲಾಯಿತು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದರೆ ನೀವು 1948 ಅಂತ ಬರೀತೀರಿ. ವಿದ್ಯಾರ್ಥಿಗಳೇ, ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ, ಅದರ ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಕೇಳುವಂಥದ್ದು ಶ್ರೀ ತಾರಾಚಂದ್ ಸಮಿತಿ, ಎರಡನ್ನೂ ಕೂಡ 1948ರಲ್ಲಿ ಏನು ಮಾಡಲಾಗತ್ತೆ, ಆಯೋಗವನ್ನು ಸ್ಥಾಪಿಸಲಾಗತ್ತೆ. ಆದ್ದರಿಂದಾಗಿ ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ ಅಂತ ಕೇಳಿದರು ಅಥವಾ ತಾರಾಚಂದ್ ಸಮಿತಿ ಅಂತ ಕೇಳಿದರು ಕೂಡ ಯಾವಾಗ ನೇಮಿಸಲಾಯಿತು ಅಂತ ಕೇಳಿದ ಪ್ರಶ್ನೆಗೆ ನೀವು 1948 ಅಂತ ಬರೀತೀರಿ. ಅಂದರೆ ಸ್ವಾತಂತ್ರ್ಯ ನಂತರ ಪ್ರಪ್ರಥಮವಾದ ಆಯೋಗ, ಪ್ರಪ್ರಥಮವಾದ ಸಮಿತಿಯಾಗಿರುತ್ತೆ ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ ಮತ್ತು ತಾರಾಚಂದ್ ಸಮಿತಿ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ NIS dash ಎಂಬಲ್ಲಿ ಪ್ರಾರಂಭವಾಯಿತು. ಎಲ್ಲಿ ಪ್ರಾರಂಭವಾಯಿತು ಅಥವಾ ಡ್ಯಾಶಲ್ಲಿ ಪ್ರಾರಂಭವಾಯಿತು ಅಂತ ಕೇಳಿದರೆ ಪಟಿಯಾಲ ಅನ್ನುವಂಥ ಉತ್ತರವನ್ನು ಕೊಡ್ತೀರಿ. ಇದೀಗ ನಾವು ನೋಡೋಣ, ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. 4 ಉತ್ತರವನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯುವಂಥದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಲಾರ್ಡ್ ಮೆಕಾಲೆರವರ ಶೈಕ್ಷಣಿಕ ಧೋರಣೆಯ ಪರಿಣಾಮವಾಗಿ ಮಿಷನರಿ ಶಾಲೆಗಳು ಪ್ರಾರಂಭವಾದವು. ಇಲ್ಲಿ ಡ್ಯಾಶ್ ರವರ ಶೈಕ್ಷಣಿಕ ಧೋರಣೆಯ ಪರಿಣಾಮವಾಗಿ ಅಂತ ಕೇಳ್ತಾರೆ. ಮಿಷನರಿ ಶಾಲೆಗಳು ಪ್ರಾರಂಭವಾಗಲಿಕ್ಕೆ ಯಾರು ಕಾರಣ ಅಂತ ಕೇಳಿದರೆ ನೀವು ಬರೀತೀರಿ Lord Macaulay, Lord William Bentinck, John Wright, Lord Macaulay, William G Morgan ಅಂತ ಕೊಟ್ಟಿದ್ದಾರೆ. ಲಾರ್ಡ್ ಮೆಕಾಲೆದು ಸರಿಯಾದ ಉತ್ತರವಾಗಿರುತ್ತೆ. ಎರಡನೇ ಪ್ರಶ್ನೆ, ದೈಹಿಕ ಶಿಕ್ಷಣ ಕಾರ್ಯಕ್ರಮದಲ್ಲಿ ಯೋಗಾಸನ ಮತ್ತು ಪ್ರಾಣಾಯಾಮವನ್ನು ಸಮನ್ವಯಗೊಳಿಸಲು ಪ್ರಸ್ತಾಪಿಸಿದ್ದು ಡ್ಯಾಶ್ ಸಮಿತಿ ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಯಾವಾಗ ಯೋಗಾಸನ ಮತ್ತು ಪ್ರಾಣಾಯಾಮವನ್ನು ಸಮನ್ವಯಗೊಳಿಸಿದ್ದು, ಅವುಗಳನ್ನು ಶಿಕ್ಷಣದಲ್ಲಿ ಸೇರಿಸಿದ್ದು, ಈ ವಿಷಯ ಬರುತ್ತೆ. ಆವಾಗ ನೀವು ಉತ್ತರವನ್ನು ಬರೀತೀರಿ ಡಾಕ್ಟರ್ ದೇಶ್ಮುಖ್ ಸಮಿತಿ ಅಂತ ಬರೀತೀರಿ. ಡಾಕ್ಟರ್ ದೇಶ್ಮುಖ್ ಸಮಿತಿಯವರು ಯೋಗಾಸನ ಮತ್ತು ಪ್ರಾಣಾಯಾಮವನ್ನು ದೈಹಿಕ ಶಿಕ್ಷಣ ಕಾರ್ಯಕ್ರಮದಲ್ಲಿ ಸೇರಿಸಲಿಕ್ಕೆ ಅವರು ಒಂದು ಶಿಫಾರಸನ್ನು ಮಾಡ್ತಾರೆ.
ಮುಂದಿನ ಪ್ರಶ್ನೆ, ಕ್ರೀಡಾ ಕೋಚಿಂಗ್ ಯೋಜನೆಯನ್ನು ಡ್ಯಾಶ್ ಹೆಸರಿನಲ್ಲಿ ಶಿಫಾರಸು ಮಾಡಲಾಯಿತು. ಯಾರ ಹೆಸರಿನಲ್ಲಿ ಕ್ರೀಡಾ ಕೋಚಿಂಗ್ ಯೋಜನೆಯನ್ನು ಶಿಫಾರಸು ಮಾಡಲಾಯಿತು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದರೆ, ಶ್ರೀಮತಿ ರಾಜ್ ಕುಮಾರಿ ಅಮೃತ್ ಕೌರ್ ಅಂತ ನೀವು ಸರಿಯಾದ ಉತ್ತರವನ್ನು ಬರೀತೀರಿ. ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಶ್ರೀ ಕೆ.ಪಿ. ಸಿಂಗ್ ದೇವ್ ಸಮಿತಿಯ ಶಿಫಾರಸುಗಳನ್ನು ಕರ್ನಾಟಕದಲ್ಲಿ ಅನುಷ್ಠಾನಕ್ಕೆ ತರಲು ಡ್ಯಾಶ್ ರವರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಯಿತು ಅಂತ ಹೇಳಿದ್ದಾರೆ. ಎ ಬಿ.ಎಸ್. ಹೊರಟ್ಟಿಯವರು, ಶ್ರೀ ಬಿ.ಟಿ. ಬೆಪ್ಪಯ್ಯ ಅವರು, ಸಿ ಪ್ರೊಫೆಸರ್ ಎಲ್.ಆರ್. ವೈದ್ಯನಾಥನ್ ಅವರು ಮತ್ತು ಡಿ ಶ್ರೀ ತಾರಾಚಂದ್ ಅವರು. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಶ್ರೀ ಬಿ.ಟಿ. ಪೆಪ್ಪಯ್ಯ ಇವರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಯಿತು. ಹೊಂದಿಸಿ ಬರೆಗೆ. ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಇಯರ್ಸನ್ನು, ಇಸವಿಗಳನ್ನು ನೀವು ನೆನಪಿಟ್ಕೊಳ್ಬೇಕಾಗತ್ತೆ. 1948 ಅಂತ ಬಂದ ತಕ್ಷಣ ಸ್ವಾತಂತ್ರ್ಯ ನಂತರದಲ್ಲಿ ಪ್ರಪ್ರಥಮವಾದ ಸಮಿತಿ ಶ್ರೀ ತಾರಾಚಂದ್ ಸಮಿತಿ ಮತ್ತು ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ. ಇದು ಯಾವುದು ಕೇಳಿದರೂ ಕೂಡ ನೀವು 1948 ಅಂತ ಬರೀತೀರಿ. ತಾರಾಚಂದ್ ಸಮಿತಿ, ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ, 1948. ಸ್ವಾತಂತ್ರ್ಯ ಆಗಿ ಒಂದು ವರ್ಷದಲ್ಲೇ ನೇಮಕ ಆದ ಸಮಿತಿ ಮತ್ತು ಆಯೋಗ ಆಗಿರುತ್ತೆ. ಅದಾದ ಮೇಲೆ 11 ವರ್ಷದ ನಂತರ, ಅಂದರೆ 1959ರಲ್ಲಿ ಶ್ರೀ ಹೃದಯನಾಥ ಕುಂಜ್ರಾ ಸಮಿತಿ, ಏನು ಈ ಒಂದು ಸಮಿತಿಯನ್ನು ರಚಿಸಲಾಗುತ್ತೆ. 1967ರಲ್ಲಿ ಡಾಕ್ಟರ್ ದೇಶ್ಮುಖ್ ಸಮಿತಿ, ಆವಾಗಲೇ ಹೇಳಿದೆ, ಯೋಗಾಸನ ಮತ್ತು ಪ್ರಾಣಾಯಾಮವನ್ನು ದೈಹಿಕ ಶಿಕ್ಷಣದಲ್ಲಿ ಸೇರಿಸುವಂತಹ ಒಂದು ವಿಶೇಷವಾದ ಪ್ರಯೋಗವನ್ನು, ಶಿಫಾರಸನ್ನು ಮಾಡಿರುವಂಥದ್ದು ಡಾಕ್ಟರ್ ದೇಶ್ಮುಖ್ ಸಮಿತಿ. ಅದು 1967ರಲ್ಲಿ ರಚಿಸಲಾಗುತ್ತೆ. 1992ರಲ್ಲಿ ಶ್ರೀ ಕೆ.ಪಿ. ಸಿಂಗ್ ದೇವ್ ಸಮಿತಿಯನ್ನು ರಚಿಸಲಾಗುತ್ತೆ. ಹಾಗಾದರೆ ಕೆ.ಪಿ. ಸಿಂಗ್ ದೇವ್ ಸಮಿತಿಯ ಬಗ್ಗೆಯೂ ಕೇಳುವಂತಹ ಸಾಧ್ಯತೆ ಇದೆ ಪ್ರಶ್ನೆಗಳನ್ನು. ಅದು 1992ರಲ್ಲಿ ರಚಿತವಾದಂತಹ ಸಮಿತಿಯಾಗಿದೆ. ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದರೆ ವಿದ್ಯಾರ್ಥಿಗಳೇ, ನೀವು ಎರಡು ಅಥವಾ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಬರೆದ್ರೆ ಸಾಕಾಗತ್ತೆ. ಇಲ್ಲಿ ಸುಮಾರು ಎಂಟು ಒಂಬತ್ತು ವಾಕ್ಯದಲ್ಲಿ ಉತ್ತರ ಇದೆ. ಒಂದು ವೇಳೆ ಇದೇ ಪ್ರಶ್ನೆಯನ್ನು ಐದಾರು ವಾಕ್ಯದಲ್ಲಿ ಉತ್ತರಿಸಿ, ಏಳೆಂಟು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದಾಗ ನೀವು ಹೆಚ್ಚಿನ ಪಾಯಿಂಟ್ಸ್ಗಳನ್ನು, ಈ ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡ್ಬೋದು. ಎರಡು ಅಥವಾ ಮೂರು ವಾಕ್ಯದಲ್ಲಿ ಅಂತ ಹೇಳಿದಾಗ ಮೂರು ಅಥವಾ ನಾಲ್ಕು ಪಾಯಿಂಟನ್ನು ಬರೆದ್ರೆ ಸಾಕಾಗತ್ತೆ. ಪ್ರಶ್ನೆ ಇದೆ, 1948ರಲ್ಲಿ ದೈಹಿಕ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರ ನೇಮಿಸಿದ ಸಮಿತಿಗಳಾವು? ಸಮಿತಿಯ ಶಿಫಾರಸುಗಳು ತಿಳಿಸಿ. 1948ರಲ್ಲಿ ತಾರಾಚಂದ್ ಸಮಿತಿಯನ್ನು, ಡಾಕ್ಟರ್ ರಾಧಾಕೃಷ್ಣನ್ ಆಯೋಗವನ್ನು ಕೇಂದ್ರ ಸರ್ಕಾರ ರಚಿಸ್ತದೆ. ಇದು ಬಹಳ ಮುಖ್ಯವಾಗಿರುವಂತಹ ಪಾಯಿಂಟ್ ವಿದ್ಯಾರ್ಥಿಗಳೇ. ಪರೀಕ್ಷೆಯಲ್ಲಿ ಯಾವಾಗಲೂ ಕೇಳುವಂಥದ್ದು. ಸ್ವಾತಂತ್ರ್ಯ ನಂತರದಲ್ಲಿ ಪ್ರಪ್ರಥಮವಾದ ಆಯೋಗ ಮತ್ತು ಸಮಿತಿ ತಾರಾಚಂದ್ ಸಮಿತಿ, ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ. ಎರಡು ಆಯೋಗ ಮತ್ತು ಸಮಿತಿಗಳನ್ನು ನೀವು ನೆನ್ಪಿಟ್ಕೊಳ್ಬೇಕು.
ಇಲ್ಲಿ ಸಮಿತಿಯ ಶಿಫಾರಸುಗಳೇನು ಅಂತ ಕೇಳಿದ್ದಾರೆ. ತಾರಾಚಂದ್ ಸಮಿತಿ ಶಿಫಾರಸು ಮಾಡಿರೋದೇನೆಂದರೆ, ದೈಹಿಕ ಶಿಕ್ಷಣದಲ್ಲಿ ಪದವಿ ನೀಡಲು ಕೇಂದ್ರೀಯ ಕಾಲೇಜುಗಳನ್ನು ಸ್ಥಾಪಿಸಬೇಕು ಅಂತ ಹೇಳುತ್ತೆ. ದೈಹಿಕ ಶಿಕ್ಷಣ ಶಿಕ್ಷಕರ, ಅಂದರೆ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಏನಿದ್ದಾರೆ, ಅವರಿಗೆ ತರಬೇತಿಯನ್ನು ಕೊಡಲಿಕ್ಕೆ, ಟ್ರೈನಿಂಗನ್ನು ಕೊಡಲಿಕ್ಕೆ ಕಾಲೇಜುಗಳನ್ನು ಸ್ಥಾಪಿಸಬೇಕು ಅನ್ನುವಂಥ ಶಿಫಾರಸನ್ನು ಮಾಡುತ್ತೆ. ಕೇಂದ್ರ ತರಬೇತಿ ಮತ್ತು ಮನೋಲ್ಲಾಸಕ್ಕಾಗಿ, ಎಂಟರ್ಟೈನ್ಮೆಂಟಿಗಾಗಿ ಏನು ಬೇಕು? ಸಾಹಿತ್ಯ, ಟೆಕ್ಸ್ಟ್ ಬುಕ್ಗಳು ಬೇಕು ಅನ್ನೋದನ್ನು ಅದು ಹೇಳ್ತದೆ. ಅದು ಟೆಕ್ಸ್ಟ್ ಬುಕ್ಗಳನ್ನು, ಸಾಹಿತ್ಯಗಳನ್ನು ಪ್ರಕಟಿಸಬೇಕು ಅನ್ನುವಂತಹ ಶಿಫಾರಸನ್ನು ಮಾಡುತ್ತೆ. ನಾಲ್ಕನೇದು, ದೈಹಿಕ ಶಿಕ್ಷಣದಲ್ಲಿ ಪರೀಕ್ಷೆಗಳನ್ನು ನಡೆಸಬೇಕು ಅಂತ ಹೇಳುತ್ತೆ. ಇದು ಬಹಳ ಮುಖ್ಯವಾಗಿರುವಂತಹ ಪಾಯಿಂಟ್ಗಳು. ನೀವು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿದಾಗ ಉಳಿದ ಪಾಯಿಂಟ್ಗಳನ್ನು ಹೇಳಬೇಕಾಗತ್ತೆ. ಮೌಲ್ಯಮಾಪನವನ್ನು ನಡೆಸಬೇಕು ಅಂತ ಹೇಳುತ್ತೆ. ಪರೀಕ್ಷೆ ಮಾಡಬೇಕು, ಮೌಲ್ಯಮಾಪನ ಮಾಡಬೇಕು. ಮುಂಬೈ, ಪಶ್ಚಿಮ ಬಂಗಾಳದ ಮಾದರಿಯಲ್ಲಿ ಏನು ಮಾಡಬೇಕು? ಮೇಲ್ವಿಚಾರಣಾ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅಂತ ಹೇಳುತ್ತೆ. ಅಖಾಡಗಳನ್ನು, ವ್ಯಾಯಾಮ ಶಾಲೆಗಳನ್ನು, ಕ್ರೀಡಾ ಕ್ಲಬ್ಗಳನ್ನು ಸ್ಥಾಪಿಸುವಂತೆ ಅದು ಶಿಫಾರಸು ಮಾಡುತ್ತೆ. ಹಾಗಾದರೆ ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ ಏನು ಶಿಫಾರಸು ಮಾಡುತ್ತೆ? ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ ಏನು ಹೇಳುತ್ತೆ ಅಂದರೆ, ತಾರಾಚಂದ್ ಮಾಡಿದ ಸಮಿತಿಯ ಶಿಫಾರಸು ಮಾಡುವುದನ್ನು ಅದು ಅನುಮೋದಿಸ್ತದೆ. ಅಂದರೆ ಈ ಮೇಲಿನ ಎಲ್ಲ ಶಿಫಾರಸುಗಳು ಸರಿಯಾಗಿದೆ ಅನ್ನೋದನ್ನು ಅನುಮೋದನೆಯನ್ನು ಡಾಕ್ಟರ್ ರಾಧಾಕೃಷ್ಣನ್ ಆಯೋಗ ಕೊಡ್ತದೆ. ಇದು ಒಂದು ಪಾಯಿಂಟನ್ನು ನೀವು ರಾಧಾಕೃಷ್ಣನ್ ಆಯೋಗದ ಬಗ್ಗೆ ಕೇಳಿದಾಗ ಬರಿಬೇಕಾಗತ್ತೆ. ಎರಡನೇದಾಗಿ ಅದು ಏನು ಹೇಳುತ್ತಂದರೆ, ಕಾಲೇಜುಗಳಲ್ಲಿ ಕನಿಷ್ಠ 2 ವರ್ಷಗಳ ಕಡ್ಡಾಯ ದೈಹಿಕ ಶಿಕ್ಷಣ ಇರಬೇಕು ಅನ್ನೋದನ್ನು ತಿಳಿಸ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡುವ ವಿದ್ಯಾರ್ಥಿಗಳೇ, ನಿರಾಶ್ರಿತರ ಸಮಸ್ಯೆಯಿಂದ ಉದ್ಭವವಾದ ಅಶಿಸ್ತು ಮತ್ತು ಸಂಸ್ಕೃತಿಯ ಅಭಾವವನ್ನು ನೀಗಿಸಲಿಕ್ಕೆ ಕೈಗೊಂಡ ಕ್ರಮಗಳು ಏನು ಅನ್ನೋ ಹೆಸರಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಸ್ವಾತಂತ್ರ್ಯದ ನಂತರದಲ್ಲಿ ದೇಶದಲ್ಲಿ ನಿರಾಶ್ರಿತರ ಸಮಸ್ಯೆಯಿಂದ ಉದ್ಭವವಾದಂಥ ಅಶಿಸ್ತನ್ನು, ಸಂಸ್ಕೃತಿಯ ಅಭಾವವನ್ನು ನೀಗಿಸಲಿಕ್ಕೆ ನಿವೃತ್ತ ಮೇಜರ್ ಜನರಲ್ GK Bhosle ಅವರು ಏನು ಮಾಡ್ತಾರೆ? ಡ್ರಿಲ್ ಮತ್ತು ಮಾರ್ಚಿಂಗನ್ನು ನೆನ್ಪಿಟ್ಕೊಳ್ಬೇಕು ನೀವು. ಒಂದು ನಿವೃತ್ತ ಮೇಜರ್ ಜನರಲ್ GK Bhosle ಅವರು ಹೇಳಿರುವಂಥದ್ದು, ಶಿಫಾರಸು ಮಾಡಿರುವಂಥದ್ದು ಏನೇನು? ಡ್ರಿಲ್ ಮತ್ತು ಮಾರ್ಚಿಂಗನ್ನು ಒಂದು, ಸ್ವಾಭಿನಯ ಗೀತೆಗಳನ್ನು ಎರಡು, ಮೂರನೇದಾಗಿ ಕೆಲವು ಆಟೋಟಗಳನ್ನು ಒಳಗೊಂಡಂತಹ ಕಾರ್ಯಕ್ರಮವನ್ನು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ದೇಶದ ಎಲ್ಲ ನಾಗರಿಕರಿಗೆ ವಿಸ್ತರಿಸುವಂತೆ ಸೂಚಿಸ್ತಾರೆ. ಹಾಗಾದರೆ ನೀವೇನು ಬರಿಬೇಕು? ಈ ಮೂರು ಪಾಯಿಂಟ್ಗಳನ್ನು ಬರಬೇಕು: ಡ್ರಿಲ್ ಆ್ಯಂಡ್ ಮಾರ್ಚಿಂಗ್, ಸ್ವಾಭಿನಯ ಗೀತೆ ಮತ್ತು ಕೆಲವು ಆಟೋಟ ಕಾರ್ಯಕ್ರಮಗಳನ್ನು. ಅದನ್ನೇನು ಮಾಡ್ತಾರೆ? ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಎಲ್ರಿಗೂ ಕೂಡ ಅದು ವಿಸ್ತರಿಸಬೇಕು ಅಂತ ಹೇಳ್ತಾರೆ.
ಮುಂದೇನಾಗತ್ತೆ? 1957ರಿಂದ NDS ಅಂದರೆ ನ್ಯಾಷನಲ್ ಡಿಸಿಪ್ಲಿನ್ ಸ್ಕೀಮ್ ಅಂತ ಏನಿದೆ ಅದು ಪ್ರಚಲಿತಗೊಂಡು ರಾಷ್ಟ್ರದ ಎಲ್ಲ ಶಾಲೆಗಳಲ್ಲಿ ಕಡ್ಡಾಯವಾದ ದೈಹಿಕ ಶಿಕ್ಷಣದ ಅದು ಪರ್ಯಾಯವಾದಂತಹ ಒಂದು ಪಠ್ಯಕ್ರಮ ಆಗುತ್ತೆ. ಈ ಪಠ್ಯಕ್ರಮ 1965ರವರೆಗೆ ಚಾಲ್ತಿಯಲ್ಲಿ ಇರ್ತದೆ. ಮುಂದಿನ ಪ್ರಶ್ನೆ, ಯಾವ ಚಟುವಟಿಕೆಗಳು ಸೇರ್ಪಡೆಗೊಂಡ ಪರಿಣಾಮವಾಗಿ ಶಾಲಾ ದೈಹಿಕ ಶಿಕ್ಷಣ ಪಠ್ಯಕ್ರಮದಲ್ಲಿ ಗೊಂದಲಮಯವಾದ ಪರಿಸ್ಥಿತಿ ಉಂಟಾಗ್ತದೆ? ದೈಹಿಕ ಶಿಕ್ಷಣ ಪಠ್ಯಕ್ರಮದಲ್ಲಿ ಗೊಂದಲಮಯ ಉಂಟಾದಂತಹ ಸನ್ನಿವೇಶ ಯಾವುದು, ಯಾವಾಗ, ಈ ಗೊಂದಲ ನಿವಾರಿಸಲಿಕ್ಕೆ ಕೈಗೊಂಡಂಥ ಕ್ರಮಗಳು ಏನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಗಮನಿಸಬೇಕಾದದ್ದೇನೆಂದರೆ 1957ರಲ್ಲಿ NCCಯನ್ನು ಅಂದರೆ ನ್ಯಾಷನಲ್ ಕೆಡೆಟ್ ಕಾರ್ಪ್ಸನ್ನು, ACCಯನ್ನು ಆಕ್ಸಿಲರಿ ಕೆಡೆಟ್ ಕಾರ್ಪ್ಸನ್ನು, ಸ್ಕೌಟ್ಸ್ ಮತ್ತು ಗೈಡ್ಸನ್ನು ಎಲ್ಲ ಚಟುವಟಿಕೆಗಳು ದೈಹಿಕ ಶಿಕ್ಷಣದಲ್ಲಿ ಸೇರ್ಪಡೆ ಆಗುತ್ತೆ. ಅಂದರೆ ಅದರ ಪಠ್ಯಕ್ರಮದಲ್ಲಿ ಈ ಚಟುವಟಿಕೆಗಳು ಸೇರ್ಪಡೆ ಆದಾಗ ಅಲ್ಲಿ ಏನಾಯಿತು? ಅಲ್ಲಿ ಒಂದು ಗೊಂದಲದ ಪರಿಸ್ಥಿತಿ ಉಂಟಾಯಿತು. ಅಂದರೆ ದೈಹಿಕ ಶಿಕ್ಷಣ ಅಂದರೆ ಏನು, ಯಾವುದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನುವುದರ ಬಗ್ಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆ ಉಂಟಾಯಿತು. ಈ ಗೊಂದಲವನ್ನು ಸರಿಪಡಿಸಲಿಕ್ಕೆ 1959ರಲ್ಲಿ ಏನು ಮಾಡ್ತಾರೆ ಅಂದರೆ ಶ್ರೀ ಹೃದಯನಾಥ ಕುಂಜ್ರಾ ಸಮಿತಿಯನ್ನು ನೇಮಿಸಲಾಗುತ್ತೆ. ಈ ಸಮಿತಿ ಏನು ಮಾಡುತ್ತೆ ಅಂದರೆ 1963ರಲ್ಲಿ ಒಂದು ರಿಪೋರ್ಟನ್ನು, ವರದಿಯನ್ನು ಕೊಡ್ತದೆ. ಈ ಸಮಿತಿಯ ಶಿಫಾರಸಿನ ಮೇರೆಗೆ ಮತ್ತೆ ಟೆಕ್ಸ್ಟ್ ಬುಕ್ಕಿನ ಏನು ಪಠ್ಯಕ್ರಮ ಏನಿದೆ ಅದನ್ನು ಪುನಃ ರೂಪಿಸಲಾಗುತ್ತೆ, ಅದನ್ನು ಚೇಂಜ್ ಮಾಡಲಾಗುತ್ತೆ. ಈ ಪಠ್ಯಕ್ರಮವನ್ನು NFC, national fitness corps ಅಂತ ಕರೆಯಲಾಗ್ತದೆ ಮತ್ತು NDSನಂತೆ ದೇಶದ ಎಲ್ಲ ಶಾಲೆಗಳಲ್ಲಿ ಇದು 65, 66ರಿಂದ ಅದು ಕಂಪಲ್ಸರಿ ಅಥವಾ ಕಡ್ಡಾಯವಾಗುತ್ತೆ. ಮತ್ತೆ ಯಾವ ಪ್ರಶ್ನೆಗಳನ್ನು ಕೇಳಬಹುದು ಈ ಒಂದು ಅಧ್ಯಾಯದಲ್ಲಿ? ಮೊನ್ನೆ ನಾವು ನೋಡಿದಂತೆ ಏನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಲಾಯಿತು. ಅದರಲ್ಲಿ ಕೇಳಿರುವಂತಹ ಪ್ರಶ್ನೆ ಏನಂದರೆ, ದೈಹಿಕ ಶಿಕ್ಷಣ ಮತ್ತು ಕ್ರೀಡಾ ಸವಲತ್ತುಗಳನ್ನು ಅಭಿವೃದ್ಧಿಪಡಿಸಲು KP Singh ಸಮಿತಿಯ ಸಲಹೆಗಳೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಎಲ್ಲ ವಿದ್ಯಾರ್ಥಿ ಮತ್ತು ಶಿಕ್ಷಕರನ್ನು ಕಡ್ಡಾಯವಾದ ವಾರ್ಷಿಕ ಫಿಟ್ನೆಸ್ ಪರೀಕ್ಷೆಗೆ, ದೈಹಿಕ ದಾರ್ಢ್ಯತಾ ಪರೀಕ್ಷೆಗೆ ಒಳಪಡಿಸಬೇಕು ಮತ್ತು ಎಲ್ಲರೂ ಅವುಗಳಲ್ಲಿ ಕಡ್ಡಾಯವಾಗಿ ಪಾಸಾಗಬೇಕು ಅನ್ನುವಂಥ ಒಂದು ಶಿಫಾರಸನ್ನು ಮಾಡುತ್ತೆ. ಎರಡನೇದು, ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಾಗಿ ಪ್ರತಿದಿನ 40 ನಿಮಿಷದ ಅವಧಿಯನ್ನು ಯಾರು ತಗೊಳ್ಬೇಕು? ತರಬೇತಿ ಹೊಂದಿದ ದೈಹಿಕ ಶಿಕ್ಷಣ ಶಿಕ್ಷಕರ ನೇತೃತ್ವದಲ್ಲಿ ಸರ್ಕಾರ ಒದಗಿಸಬೇಕು ಅನ್ನುವಂಥ ಶಿಫಾರಸನ್ನು ಮಾಡುತ್ತೆ.
ಮೂರನೇದಾಗಿ, ಯೋಗವನ್ನು ದೈಹಿಕ ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ, ಇಲ್ಲಿ ಈ ಪ್ರಶ್ನೆ ಒಂದು ವಾಕ್ಯಕ್ಕೂ ಕೂಡ ಕೇಳಿದ್ದಾರೆ, ಅಂಗವನ್ನಾಗಿ ಮಾಡುವುದರೊಂದಿಗೆ ಶಾಲಾ ಶಿಕ್ಷಣದಲ್ಲಿ ಅದನ್ನು ಸೇರ್ಪಡೆ ಮಾಡಬೇಕು ಅನ್ನುವಂತಹ ಶಿಫಾರಸನ್ನು ಮಾಡುತ್ತೆ. ನಾಲ್ಕನೇದಾಗಿ, ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸುವಂತಹ ವಿದ್ಯಾರ್ಥಿಗಳಿಗೆ, ಅಂದರೆ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಏನು ವಿದ್ಯಾರ್ಥಿಗಳು ಹೋಗ್ತಾರೆ ಅವರಿಗೆ ರಜೆಯನ್ನು ಕೊಡಬೇಕು ಮತ್ತು ಪರ್ಯಾಯ ಪರೀಕ್ಷೆಯನ್ನು, ಆ ಸಮಯದಲ್ಲಿ ಪರೀಕ್ಷೆಗಳು ನಡೀತಾ ಇದ್ದರೆ ಅವರಿಗೆ ಪರ್ಯಾಯ ಪರೀಕ್ಷೆಗಳನ್ನು ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅನ್ನುವಂತಹ ಸಲಹೆಯನ್ನು ಅವರು ಕೊಡ್ತಾರೆ. ಐದನೇದಾಗಿ, ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಪೋಸ್ಟ್ ಗ್ರ್ಯಾಜುಯೇಷನ್, ಉನ್ನತ ಶಿಕ್ಷಣಗಳಲ್ಲಿ ಮತ್ತು ಉದ್ಯೋಗಗಳಲ್ಲಿ ಅವಕಾಶವನ್ನು ಒದಗಿಸಬೇಕು ಅನ್ನುವಂಥ ಶಿಫಾರಸನ್ನು ಮಾಡುತ್ತೆ. ಇಲ್ಲಿ ನೋಡಿ, ಈಗ ಸರ್ಕಾರವು ಕೂಡ ಬಜೆಟ್ನಲ್ಲಿ ಕೂಡ ಗೌರ್ಮೆಂಟ್ ಜಾಬ್ನಲ್ಲಿ 2% ರಿಸರ್ವೇಷನನ್ನು, ಅಂದರೆ ಕ್ರೀಡೆಗಳಲ್ಲಿ ವಿಶೇಷ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ಒದಗಿಸಿದೆ. ಈ ಶಿಫಾರಸನ್ನು ಆವಾಗಲೇ ಮಾಡಲಾಗಿತ್ತು, ಅದನ್ನು ಕೂಡ ನಾವು ಗಮನಿಸಬೇಕು. ಶ್ರೀ KP Singh ಸಮಿತಿಯು ಕೂಡ ಈ ಶಿಫಾರಸನ್ನು ಮಾಡಲಾಯಿತು. ಇದೀಗ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ. ಆರನೇದಾಗಿ, 1ನೇ ತರಗತಿಯಿಂದ 12ನೇ ತರಗತಿಯವರೆಗೆ ದೈಹಿಕ ಶಿಕ್ಷಣದ ಪಠ್ಯವಸ್ತುವನ್ನು ರೂಪಿಸಿ ಎಲ್ಲ ಶಾಲೆಗಳಲ್ಲಿ ಅದನ್ನು ಅಳವಡಿಸಿಕೊಳ್ಳಲು ಶಿಫಾರಸನ್ನು ಮಾಡ್ತಾರೆ. ಈ 6 ಪಾಯಿಂಟನ್ನು ನೀವು ಇದಕ್ಕೆ KP Singh ಸಮಿತಿಯ ಸಲಹೆಗಳಲ್ಲಿ ನೀವು ಬರೀಬಹುದು. ಇನ್ನೊಂದು ಬಹಳ ಮುಖ್ಯವಾದಂತಹ ಪ್ರಶ್ನೆ ಈ ಒಂದು ಅಧ್ಯಾಯದಲ್ಲಿ ಕೇಳಬಹುದಾದಂಥದ್ದು ಏನಂದರೆ, ಪ್ರೊಫೆಸರ್ LR Vaidyanathan ವರದಿಯ ಬಗ್ಗೆ ತಿಳಿಸಬಹುದು. ನಿಜವಾಗಿ ದೈಹಿಕ ಶಿಕ್ಷಣಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷವಾದ ಗೌರವ ಬರಲಿಕ್ಕೆ ಪ್ರೊಫೆಸರ್ LR Vaidyanathan ವರದಿ ಮತ್ತು ಅದರ ಏನು ಇಂಪ್ಲಿಮೆಂಟೇಷನ್ ಇದೆ ಅದು ಕಾರಣವಾಗಿರುತ್ತೆ. ಹಾಗಾದರೆ ಈ ವರದಿಯಲ್ಲಿ ಏನೇನಿತ್ತು ಅನ್ನೋದನ್ನು ನೋಡಲಿಕ್ಕೆ ಹೋದರೆ, ಪ್ರಶ್ನೆಯನ್ನು ಕೇಳಿದರೆ ನೀವು ಬರೀತೀರಿ ವಿದ್ಯಾರ್ಥಿಗಳೇ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಂಪೂರ್ಣ ವರದಿಯನ್ನು ಕರ್ನಾಟಕ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಬಸವರಾಜ್ ಹೊರಟ್ಟಿಯವರ ಆಶಯದಂತೆ ಕರ್ನಾಟಕ ಸರ್ಕಾರ 2006ರಲ್ಲಿ ಪ್ರೊಫೆಸರ್ LR Vaidyanathan ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸುತ್ತದೆ. ಪ್ರಾಥಮಿಕ ಶಿಕ್ಷಣದಿಂದ 12ನೇ ತರಗತಿಯವರೆಗೆ ದೈಹಿಕ ಶಿಕ್ಷಣವನ್ನು ಸಮರ್ಪಕವಾಗಿ ಕಡ್ಡಾಯಗೊಳಿಸಲು ಸೂಕ್ತವಾದ ಅಧ್ಯಯನವನ್ನು ಅದು ನಡೆಸಲು ಸೂಚಿಸುತ್ತದೆ. ಅದರಂತೆ ಪ್ರೊಫೆಸರ್ LR Vaidyanathan ಸಮಿತಿಯು ಎಲ್ಲ ಶೈಕ್ಷಣಿಕ ವಿಭಾಗಗಳಿಗೆ ತೆರಳಿ ಅಲ್ಲಿನ ಸ್ಥಿತಿಗತಿಗಳನ್ನು ಅರಿತು ದೈಹಿಕ ಶಿಕ್ಷಣವನ್ನು ಎಲ್ಲ ಹಂತದಲ್ಲಿಯೂ ಕಡ್ಡಾಯಗೊಳಿಸಲು ಅನೇಕ ಶಿಫಾರಸಿನೊಂದಿಗೆ ಸಮರ್ಪಕವಾದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತು. ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿ 2009-10ರಲ್ಲಿ ಪ್ರಾಥಮಿಕ ಹಂತದಿಂದ 9ನೇ ತರಗತಿಯವರೆಗೆ ದೈಹಿಕ ಶಿಕ್ಷಣವು ಕಡ್ಡಾಯ ಪರೀಕ್ಷಾ ವಿಷಯವಾಯಿತು.
ಮುಂದುವರಿದಂತೆ ಕರ್ನಾಟಕ ಸರ್ಕಾರವು ಡಾಕ್ಟರ್ ಆನಂದ್ ನಾಡಗಿರಿಯವರ ಅಧ್ಯಕ್ಷತೆಯಲ್ಲಿ ಪಠ್ಯಪುಸ್ತಕ ಸಮಿತಿಯನ್ನು ರಚಿಸಲು ತೀರ್ಮಾನಿಸಿತು. ಈ ಸಾಲಿನಲ್ಲಿ ಡಾಕ್ಟರ್ ಆನಂದ್ ನಾಡಗೀರ್ ಅವರನ್ನು ಒಳಗೊಂಡ ತಜ್ಞರ ಸಮಿತಿಯು 6, 7, 8 ಮತ್ತು 10ನೇ ತರಗತಿಗಳಿಗೆ ಪಠ್ಯಕ್ರಮವನ್ನು NCF 2005ರ ಆಧಾರಿತವಾಗಿ ಸಿದ್ಧಪಡಿಸಿತು. ಅದರಂತೆ ಪಠ್ಯಪುಸ್ತಕಗಳನ್ನು ರಚಿಸಿತು. ಇದು ದಕ್ಷಿಣ ಭಾರತದಲ್ಲಿ ದೈಹಿಕ ಶಿಕ್ಷಣ ಪಠ್ಯ ಪುಸ್ತಕಗಳನ್ನು ತಂದಂತಹ ಮೊಟ್ಟ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಇದು ಐದಾರು ವಾಕ್ಯದಲ್ಲಿ, ಏಳೆಂಟು ವಾಕ್ಯದಲ್ಲಿ ಹೇಳಿ ಅಂತ ಹೇಳಿದಾಗ ಇಷ್ಟು ಬರೀತೀರಿ. ಒಂದೆರಡು ವಾಕ್ಯದಲ್ಲಿ ಹೇಳಿ ಅಂತ ಹೇಳಿದಾಗ ಮೊದಲ ಎರಡು ಪಾಯಿಂಟನ್ನು ನೀವು ಹೇಳಿದರೆ ಸಾಕಾಗುತ್ತೆ. ವಿದ್ಯಾರ್ಥಿಗಳೇ, ಇದಿಷ್ಟು 9ನೇ ತರಗತಿಯ ಮೊದಲ ಅಧ್ಯಾಯದಲ್ಲಿ ಮೌಲ್ಯಾಂಕನ ಪರೀಕ್ಷೆಗೆ ಕೇಳಬಹುದಾದಂತಹ ಬಹಳ ಮುಖ್ಯವಾದ ಪ್ರಶ್ನೆ ಮತ್ತು ಅದರ ಉತ್ತರಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ಒಂದು ಸೆಷನನ್ನು ವೀಕ್ಷಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ, ಯೂಟ್ಯೂಬ್ ವೀಕ್ಷಕರಿಗೆ, ವೃತ್ತಿ ಬಾಂಧವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.